ಮಹಾರಾಷ್ಟ್ರ ರಾಜ್ಯದಲ್ಲಿ ರಾಜ್ಯ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳ ಮೇಲೆ ಮಸಿ ಹಚ್ಚುವುದು ಮತ್ತು ಹಲ್ಲೆ ಮಾಡಿರುವುದು ಖಂಡನೀಯ. ಈ ಬಗ್ಗೆ ಕೇಸ್ ದಾಖಲಾಗಿದ್ದು, ಸಂಬಂಧಪಟ್ಟವರನ್ನು ವಿಚಾರಣೆಗೆ ಒಳಪಡಿಸಲಾಗುತ್ತಿದೆ ಎಂದು ಸಾರಿಗೆ ಇಲಾಖೆಯ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ತಿಳಿಸಿದ್ದಾರೆ. ಅವರು ಪ್ರಾದೇಶಿಕ ಸಾರಿಗೆ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಈ ಬಗ್ಗೆ ಪ್ರಧಾನ ಕಾರ್ಯದರ್ಶಿ ಜೊತೆಗೆ ಹಾಗೂ ಮಹಾರಾಷ್ಟ್ರ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯೊಂದಿಗೆ ಮಾತುಕತೆ ನಡೆಸಿ ಸೌಹಾರ್ದಯುತವಾಗಿ ಸ್ನೇಹ ಸಂಬಂಧ ಬೆಳೆಸುವಂತೆ ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಕೆಪಿಸಿಸಿ ಅಧ್ಯಕ್ಷರ ಸ್ಥಾನದ ಬಗ್ಗೆ ಮಾತನಾಡಿದ ಸಚಿವರು, ಈ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ಕೇಳಿ ಎಂದು ತಿಳಿಸಿದರು. ಏನೆಲ್ಲ ಹೇಳಿದ್ದಾರೆ ಕೇಳೋಣ ಬನ್ನಿ.
ಬಂದಿರತಕ್ಕಂಥದ್ದು ಕಂಡಕ್ಟ್ರು ಮತ್ತೆ ಇಬ್ರು, ಒಂದು ಹುಡುಗ ಒಂದು ಹುಡುಗಿ. ಟಿಕೆಟ್ ವಿಚಾರದಲ್ಲಿ ಹುಡುಗ ಜೀರೋ ಟಿಕೆಟ್, ಜೀರೋ ಟಿಕೆಟ್ ಅಂದ್ರೆ ಹೆಣ್ಮಕ್ಳ ಟಿಕೆಟ್ ಉಪಯೋಗಿಸ್ತಾ ಇದ್ದ ಅಂತ. ಆ ಸಂದರ್ಭದಲ್ಲಿ ಕಂಡಕ್ಟರ್ಗೆ ಮರಾಠಿ ಗೊತ್ತಿಲ್ಲ, ಅವ್ರಿಗೆ ಕನ್ನಡ ಗೊತ್ತಿಲ್ಲ. ಆ ವಿಚಾರವಾಗಿ ಜಗಳ ಆಗಿದೆ. ಆಮೇಲೆ ಆ ಹುಡುಗ ಏನ್ ಮಾಡಿದಾನೆ, ಫೋನ್ ಮಾಡಿ ಬಸ್ ಮುಂದಕ್ಕೆ ಹೋಗ್ತಾ ಇರುತ್ತಲ್ಲ, ಬೇರೆಯವ್ರನ್ನೆಲ್ಲ ಕರೆಸ್ಕೊಂಡು ಇವ್ರ ಮೇಲೆ ಹಲ್ಲೆ ಮಾಡಿ ಹಲ್ಲೆ ಮಾಡಿರ್ತಕ್ಕಂಥದ್ದು ತಪ್ಪು ಅಲ್ವಾ? ಅದು ಪೊಲೀಸ್ ಕೇಸ್ ತಗೊಂಡಿದ್ದಾರೆ, ಆಕ್ಟ್ ಮಾಡಿದ್ದಾರೆ. ಇನ್ನೂ ಒಂದಷ್ಟು ಜನಕ್ಕೆ ಅರೆಸ್ಟ್ ಮಾಡಿಲ್ಲ, ಒಂದು ಐದು ಜನಕ್ಕೆನ ಕಳಿಸಿದ್ದಾರೆ ಅಷ್ಟೇ. ಇದ್ರ ಮಧ್ಯದಲ್ಲಿ ಅವ್ರ ಬಸ್ಸಿಗೆ ನಾವು ಮಸಿ ಬಳಿಯೋದು, ನಮ್ಮ ಬಸ್ಸಿಗೆ ಅವ್ರ ಮಸಿ ಬಳಿಯೋದು, ಇದ್ರಲ್ಲಿ ಅರ್ಥ ಇಲ್ಲ, ಇದರ ಅರ್ಥ ಇಲ್ಲ. ನಷ್ಟ ಯಾರಿಗೆ? ಎರಡು ಸಂಸ್ಥೆಗಳಿಗೆ. ಮತ್ತೆ ಜನ ಮಹಾರಾಷ್ಟ್ರದವ್ರು ಇಲ್ಲಿ ಬರ್ಬೇಕು, ನಮ್ಮವ್ರು ಅಲ್ಲಿ ಹೋಗ್ಬೇಕು. ಅದರಿಂದ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ. ಈಗ ನಾರಾಯಣಗೌಡರು ನೆಲ ಜಲ ಭಾಷೆ ಬಗ್ಗೆ ಎಲ್ಲೇ ಏನೇ ಅನ್ಯಾಯ ಆದ್ರೂ ಕೂಡ ಬಹಳ ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಮರಾಠಿಗರಿಗೆ ನಾವು ಬುದ್ಧಿ ಕಲಿಸ್ತೀವಿ ಅಂತ.
ಅದು ತಪ್ಪು ಅಂತ ಹೇಳಕ್ಕಾಗತ್ತ ನಾವು?
ಅಲ್ಲಲ್ಲ, ಮರಾಠಿ ಕೊಂಡ್ರಿಗೆ ಬುದ್ಧಿ ಕಲಿಸ್ತೀವಿ ಅಂತ ಹೇಳಿದಾರೆ ಸರ್.
ಈಗ ಯಾರು ಕೂಡ ಕಾನೂನು ಕೈಗೆ ತಗೊಳಕ್ ಹೋಗ್ಬಾರ್ದು. ಆದ್ರೆ ಈ ತರ ಅನ್ಯಾಯ ಆದಂತಂದ್ರೆ ಪ್ರತಿಭಟನೆ ಮಾಡೋ ಹಕ್ಕು ಅವ್ರಿಗೂ ಇದೆ. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಈಗ ನಿನ್ನೆನೆ ಮಾತಾಡಿದೆ. ಮಹಾರಾಷ್ಟ್ರ ಮಿನಿಸ್ಟ್ರು ಒಂದು ಹದಿನೈದು ದಿವಸಕ್ಕೆ ಮುಂಚೆ ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಆಫೀಸ್ಗೆ ಬಂದಿದ್ರು, ಮಾತಾಡೋಕೆ ಹೇಳಿದ್ದೀನಿ. ಆಮೇಲೆ ಇವತ್ತು ನಮ್ಮ ಇಲ್ಲಿ ಎರಡು ಜಿಲ್ಲೆಗಳು, ಈ ಪಕ್ಕದ ನೈಬರ್ ಜಿಲ್ಲೆ ಯಾವತ್ತು ಅವ್ರದ್ದು, ನಮ್ದು ಬೆಳಗಾಂ, ಅವ್ರದ್ದು ಕೊಲ್ಲಾಪುರ, ಇಬ್ರು ಅಧಿಕಾರಿಗಳ ಮಟ್ಟದಲ್ಲಿ ಇವತ್ತೊಂದು ಮೀಟಿಂಗ್ ಆಗುತ್ತೆ.
ಕೊಲ್ಲಾಪುರ ಅಲ್ಲಿ. ಹಾ, ಕೊಲ್ಲಾಪುರ, ಸೋಲಾಪುರದಲ್ಲ.
ಅದಾದ್ರೆ ನಾಳೆಯಿಂದ ಸರ ಹೋಗ್ಬೋದು ಅನ್ಸುತ್ತೆ.
ನೀವು ಅಲ್ಲಿನ ಸಾರಿಗೆ
ಆಗ್ಲಿಲ್ಲ ಅಂದ್ರೆ ನಾನು ಅಲ್ಲಿ ಮಹಾರಾಷ್ಟ್ರ ಸರ್ಕಾರಕ್ಕೆ ನಮ್ಮ ಚೀಫ್ ಸೆಕ್ರೆಟರಿ ಅವರಿಗೆ ಹೇಳಿ ಅವ್ರ ಕೈಲಿ ಮಾತಾಡ್ತೀನಿ, ಇಲ್ಲಾಂದ್ರೆ ಮಂತ್ರಿಗಳ ಹತ್ರ ನಾನೇ ಮಾತಾಡ್ತೀನಿ.
ಸಾರಿಗೆ ಸಚಿವರು.
ಅದು ಇದಾಗಿರ್ಬೇಕು, ನಾವೆಲ್ಲ ಒಂದೇ ದೇಶದವರಲ್ವಾ?
ಅಲ್ವಾ? ಯಾರೋ ತಪ್ಪು ಮಾಡಿದವ್ರಿಗೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದವ್ರಿಗೆ ಸಪೋರ್ಟ್ ಮಾಡೋ ಸರಿನಾ? ಸರಿ ಅಲ್ಲ ಇದು. ಕಾನೂನನ್ನ ಕೈಗೆತ್ಕೊಳ್ಳೋದು ತಪ್ಪಿರುತ್ತೆ, ಅಂಥವ್ರಿಗೆ ಯಾರು ಬೆಂಬಲ ಕೊಡಬಾರ್ದು. ಅಕಸ್ಮಾತ್ ನಮ್ಮವರು ಯಾರಾದ್ರು ತಪ್ಪು ಮಾಡಿದ್ರು ಕೂಡ, ಯಾರನ್ನ ಅಧಿಕಾರಿ ಮೇಲೆ ನಮ್ಮವರೇ ತಪ್ಪು ಮಾಡಿದ್ರು ಕೂಡ, ಅಧಿಕಾರಿ ಮೇಲೆ ಹಲ್ಲೆ ಮಾಡಿದ್ರೆ ನಾವು ತಪ್ಪು ಸರಿ ಅಂತ ಹೇಳಕ್ಕಾಗತ್ತಾ? ಅವರು ಮಹಾರಾಷ್ಟ್ರದ ತಿಳ್ಕೊಬೇಕು, ಅರ್ಥ ಮಾಡ್ಕೋಬೇಕು. ಕಾನೂನು ವಿರುದ್ಧವಾಗಿ ಕಂಡಕ್ಟರ್ ಮೇಲೆ ಹಾಳೆ ಹಲ್ಲೆ ಮಾಡಿರ್ತಕ್ಕಂಥದ್ದು ತಪ್ಪು, ನಾವು ಅವ್ರಿಗೆ ಬೆಂಬಲ ಕೊಡಬಾರ್ದು ಅಂತೇಳಿ ಅಲ್ಲಿ ಶಿವಸೇನೆಯವರು ಮತ್ತೆ ಯಾರೋ ಸಂಘಟನೆಗಳು ಇರ್ತಾರಲ್ಲ, ಅವ್ರು ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಏನಾದ್ರು
ಈಗ ನನಗೆ ಹೆಚ್ಚು ಮಾಹಿತಿ ಇಲ್ಲ.
ಒಬ್ಬರಿಗೆ ಒಂದೇ ಹುದ್ದೆ ಇರ್ಬೇಕು ಅಂತ ಈಗ ಚರ್ಚೆ ಬಹಳ ಆಗ್ತದೆ.
ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾರು ಏನು ಮಾತಾಡಕ್ ಹೋಗ್ಬೇಡಿ, ನಮ್ಗೆ ಯಾವ ಸಮಯದಲ್ಲಿ ಏನ್ ಮಾತಾಡಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿದೆ ಅಂತ ಹೇಳಿದ್ದಾರೆ. ಆದ್ರಿಂದ ಅವರು ನಾವು ಶಿಸ್ತಿನ ಆ
ಆದ್ರೂ ರಾಜಣ್ಣ ಅವರು
ಆದ್ರೂ ರಾಜಣ್ಣ ಅವ್ರ ಕಂಟಿನ್ಯೂಸ್ ಆಗಿ ಮಾತಾಡ್ತಾರೆ.
ನಮಗೆ ಗೊತ್ತಿಲ್ಲಪ್ಪ.
ಆ ಆ ಕಂಪನಿಗಳು ರಾಜ್ಯ ಸರ್ಕಾರದಿಂದ ಏನ್ ಕೊಡ್ತಾರಲ್ಲ, ಈಗ ಅದು ಮಿನಿಮಮ್ ಚಾರ್ಜ್ ಎಂಟು ಸಾವಿರ, ಆದ್ರೆ ಇಲ್ಲೇ ಹನ್ನೆರಡು ಸಾವಿರ.
ಐದ್ ಸಾವಿರ ಚಿಲ್ಲರೆ ಅದು ಬಟನ್ಸ್ ಮೇಲೆ ಹೋಗುತ್ತೆ. ಅದು ಕೋರ್ಟಲ್ಲೇ ಕೇಸ್ ಇತ್ತು, ಕೋರ್ಟಲ್ಲೇ ಕ್ಲಿಯರ್ ಆಯಿತು.
ಇದರಿಂದ ಈಗ ಮತ್ತೆ ಇನ್ನಷ್ಟು ಹೊರೆ ಬಹಳ ಆಗ್ತಾ ಇದೆ. ಮತ್ತೆ
ಇಲ್ಲ, ಆ ಥರ ಇಲ್ಲ. ಅದು ನೀವು ಗಡ್ಕರಿ ಅವ್ರನ್ನ ಕೇಳಬೇಕು.
ಈ- ಈ ಅದು ರಾಜ್ಯ ಸರ್ಕಾರ
ಯಾಕಂದ್ರೆ ಇದು ಬರೀ ನಮ್ಮ ಕರ್ನಾಟಕದ್ದಲ್ಲ, ಇಡೀ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪಾಲಿಸಿ ಮ್ಯಾಟ್ರ್. ಅವರು ಇಲ್ಲೇ ನಮ್ಮ ಆರ್ ಟಿ ಒ ಹತ್ರ ನಿಮ್ಗೆ ಪಟ್ಟಿ ಕೊಡ್ತೀವಿ. ಆರ್ ಟಿ ಒ
ಇಲ್ಲ ಸರ್, ಅದು
ಅವಿ ಬಾಪ,
ಅದು ಏಜೆನ್ಸಿಗಳು ಅವ್ರ ಮಿನಿಮಮ್ ಚಾರ್ಜ್ ತಗೊಂತಾ ಇದ್ದಾರೆ.
ಅದು ಇದೆ, ಪಟ್ಟಿ ಕೊಡ್ತೀವಿ. ಮನೆ ಕೋರ್ಟಲ್ಲೇ ಕ್ಲಿಯರ್ ಆಯ್ತು, ಕೋರ್ಟಲ್ಲೇ ಕ್ಲಿಯರ್ ಆಗಿದೆ.
ಆ ರೇಟ್
ಬೇಸಿಕ್ಕು ಐದು ಸಾವಿರ ಚಿಲ್ಲರೆ, ಆದರೆ ಬಸ್ಸಿಗೆ ಜಾಸ್ತಿ.
ಅದ್ರಲ್ಲಿ ಹನ್ನೆರಡು ಸಾವಿರ ಹದಿಮೂರು ಸಾವಿರ.
ಆರ್ ಟಿ ಒ
ರಾಜ್ಯದಂತ ಇದು ಸಮಸ್ಯೆ ಇದೆ ಆರ್ ಟಿ ಒಗಳು. ಮತ್ತೆ ಇಲ್ಲಿ ಇಲ್ಲಿ ಒಬ್ರು
ರಿಕ್ರೂಟ್ಮೆಂಟು ನಾನು ಹಿಂದೆ ಇದ್ದಾಗ ಒಂದು ಎಂಬತ್ತು ಜನ ಆಯಿತು, ಈಗ ಎಪ್ಪತ್ತಾರು ಜನ ಕಳಿಸಿದ್ದೀವಿ. ರಿಕ್ರೂಟ್ಮೆಂಟ್ ಆಗ್ಬೇಕಾಗಿತ್ತು, ಅಷ್ಟರಲ್ಲೇ ಒಳ ಮೀಸಲಾತಿ ಇದಾಯ್ತಲ್ಲ, ಅದು ಕ್ಲಿಯರ್ ಆಗೋವರೆಗೂ ಹೋಲ್ಡ್ ಮಾಡಿದ್ದೀವಿ.
ಇನ್ಚಾರ್ಜ್ ಮೇಲೆ ನಡೀತಾ ಇದೆ ಅವರು ಏನು.
ಇನ್ನೊಂದು ಎಪ್ಪತ್ತಾರು ಜನ ಬರ್ತಾರೆ, ಆರ್ ಟಿ ಒಗಳು ಬರ್ತಾರೆ. ಒಳ ಮೀಸಲಾತಿ ಇದು ಸಮಸ್ಯೆ ಬಗೆಹರಿದ ಮೇಲೆ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ನಾನು ಇನ್ ಅವರು ನಾವು ರಣಹದ್ದುಗಳ ತರ ಕಿತ್ಲಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅವರು ಈಗಲೂ ರಣಹದ್ದುಗಳ ತರ ಕಿತ್ತಾಡ್ತಾನೆ ಇದಾರಲ್ಲ ಬಿಜೆಪಿ ಅವರು. ನಾವು ಅಧಿಕಾರದಲ್ಲಿ ಇರ್ತೀವಿ, ನಮ್ಮ ಮೇಲೆ ಆ ರೀತಿ ಅವ್ರು ಕಾಮೆಂಟ್ ಮಾಡ್ತಾರೆ. ಈಗಲೂ ಕೂಡ ಬಿಜೆಪಿನಲ್ಲಿ ಅಧಿಕಾರದಲ್ಲಿ ಇಲ್ಲದೆ ಇದ್ರು ಕೂಡ ರಣಹದ್ದುಗಳ ತರ ಅವ್ರು ಕಿತ್ಲಾಡ್ತಾ ಇದಾರ ಇಲ್ವಾ? ಬಣ ರಾಜಕಾರಣ, ಬಣ ರಾಜಕಾರಣ ಅವ್ರ ಪಕ್ಷದಲ್ಲಿ ಅವ್ರು ಸರಿ ಮಾಡ್ಕೊಳ್ಳೋಕೆ ಹೇಳಿ, ಆಮೇಲೆ ನಮ್ಗೆ ಹೇಳಿ. ಆಮೇಲೆ ನಾಲ್ಕು ವರ್ಷ ಆಡಳಿತ ಮಾಡಿದ್ರು ಬಿಜೆಪಿ ಅವರು. ಯಾಕೆ ಇವ್ರನ್ನ ಮನೆ ಕಳಿಸು ಜನ? ಆಡಳಿತ ಸರಿ ಇರಲಿಲ್ಲ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಮತ್ತೆ ಹಗರಣಗಳು ಬಿಜೆಪಿ ಸರ್ಕಾರದಲ್ಲಿ, ಅದಕ್ಕೆ ಮನೆ ಕಳಿಸಿದ್ರು. ಅದರಿಂದ ಅವರಿಗೆ ಕಂಪೇರ್ ಮಾಡಿದ್ರೆ ಬಿಜೆಪಿಗೆ ನಮ್ಮಲ್ಲಿರ್ತಕ್ಕಂಥ ಏನೋ ಸಣ್ಣ ಪುಟ್ಟ ಆ, ಘಟನೆಗಳು ಬಿಟ್ರೆ ಬಿಜೆಪಿಯವರಿಂದ ನಾವೇನು ಕೇಳಿಸ್ಕೊಳ್ಳೋದು ಬೇಕಾಗಿಲ್ಲ.
ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆಯ ಗೊಂದಲ ಶೀಘ್ರದಲ್ಲಿ ಮುಗಿಬೋದಾ ಸರ್? ನಾವು ಯಾವಾಗ ವೈಂಡ್ ಅಪ್ ಸರ್ ಇದು?
ನೀವು ಖರ್ಗೆ ಅವ್ರನ್ನೇ ಕೇಳ್ಬೇಕಪ್ಪ.
ಸರ್, ಈಗ ಈ ಮಹಾರಾಷ್ಟ್ರದ ಅಲ್ಲೇನು ಗಲಾಟೆ ಆಗಿದೆ ಅವರು.